ನಮಸ್ಕಾರ. ನಮ್ಮ ಧನುರ್ಮಾಸ ಸತ್ಸಂಗ ರಾಮಾಯಣ ಸತ್ಸಂಗದ 40ನೇ ದಿನಕ್ಕೆ ಸ್ವಾಗತ. ಲಕ್ಷ್ಮೀನಾಥ ಸಮಾರಂಭಾಂ ನಾಥಯಾಮುನ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರುಪರಂಪರಾಂ. ಯೋ ನಿತ್ಯಮಚ್ಯುತ ಪದಾಂಬುಜ ಯುಗ್ಮ ರುಗ್ಮ ವ್ಯಾಮೋಹತಸ್ತದಿತರಾಣಿ ತೃಣಾಯ ಮೇನೆ. ಅಸ್ಮದ್ಗುರೋರ್ಭಗವತೋಸ್ಯ ದಯೈಕ ಸಿಂಧೋಃ ರಾಮಾನುಜಸ್ಯ ಚರಣೌ ಶರಣಂ ಪ್ರಪದ್ಯೆ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಯತ್ರ ಯತ್ರ ರಘುನಾಥಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾಶಾಖಾಂ ವಂದೇ ವಾಲ್ಮೀಕಿ ಕೋಕಿಲಂ. ವೇದವೇದ್ಯೆ ಪರೇ ಪುಂಸಿ ಜಾತೆ ದಶರಥಾತ್ಮಜೆ ವೇದ ಪ್ರಾಚೇತಸಾದಾಸೀತ್ ಸಾಕ್ಷಾತ್ ರಾಮಾಯಣಾತ್ಮನ. ಶ್ರೀರಾಮಚಂದ್ರ ಹಾಗೂ ಆಚಾರ್ಯರ ಚರಣಗಳಲ್ಲಿ ವಂದಿಸ್ತಾ ಇವತ್ತಿನ ವಿಷಯ ನೋಡೋಣ. ಈಗ ನಿನ್ನೆ ನಾವು ನೋಡಿದ್ವಿ ಸತ್ಸಂಗದಲ್ಲಿ ಹೇಗೆ ಆಂಜನೇಯ ಅಲ್ಲಿ ಶಿಂಶುಪ ಮರದ ಮೇಲೆ ಕೂತಿದ್ದಾನೆ, ಅಲ್ಲಿ ನೋಡ್ತಾನೆ, ಅಲ್ಲೇ ಸೀತೆ ಇದ್ದಾಳೆ ಆ ಅಶೋಕವನದಲ್ಲಿ. ರಾವಣ ಬಂದು ಅವಳಿಗೊಂದು ನಿನ್ಗೆ 2 ತಿಂಗಳ ಅವಕಾಶ ಕೊಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಅವನು ಹೋಗ್ಬಿಡ್ತಾನೆ. ಆಮೇಲೆ ಈ ಸೀತೆ ಬೇಜಾರ್ ಮಾಡ್ಕೊಂಡು ಏನ್ ಮಾಡ್ಲಿ ಏನ್ ಮಾಡ್ಲಿ ಅಂತ ಅವಳಿಗೆ ಏನು ತೋಚ್ತಾ ಇಲ್ಲ. ಈಗ ಅಂತ ಸಮಯದಲ್ಲಿ ಈ ರಾವಣ ಹೊರಟೋದ್ಮೇಲೆ ಈ ರಾಕ್ಷಸಿಯರೆಲ್ಲ ಇರ್ತಾರಲ್ಲ, ರಾವಣ ಅವ್ರಿಗೆ ಹೇಳಿರ್ತಾನೆ, ಏನಾದ್ರೂ ಮಾಡಿ ಈ ಸೀತೆ ನಾನು ಹೇಳಿದ್ದಕ್ಕೆ ಒಪ್ಕೋಬೇಕು ಅಂತ ನೀವು ಮಾಡ್ಬೇಕು ಅಂತ. ಸೊ ಆ ರಾಕ್ಷಸಿಯರ್ ಏನ್ ಮಾಡ್ತಾರೆ, ಮೊದಲನೇದಾಗಿ ಚೆನ್ನಾಗಿ ಮಾತಾಡ್ತಾರೆ ಸೀತೆ ಹತ್ರ. ನೋಡು, ರಾವಣ ಇಷ್ಟು ಶ್ರೇಷ್ಠವಾಗಿದ್ದಾನೆ, ಎಲ್ಲಾ ದೇವ ಗಂಧರ್ವರಿಗಿಂತ ಅವನಲ್ಲಿ ಎಷ್ಟು ಸಾಮರ್ಥ್ಯ ಇದೆ, ನೀನ್ ಏನ್ ರಾಮ ರಾಮ ಅಂತ ಯಾವ್ದೋ ಒಂದ್ ಮನುಷ್ಯನನ್ನ ಜ್ಞಾಪಿಸ್ಕೊಂಡು ಇಂಥ ಒಂದು ದೊಡ್ಡ ವ್ಯಕ್ತಿನ ನೀನ್ ಬಿಡ್ತಾ ಇದೀಯಾ, ಆ ತರ ರಾವಣನ ಸ್ತುತಿ ಮಾಡಿ ಸೀತೆಗೆ ಬುದ್ಧಿ ಹೇಳಕ್ ನೋಡ್ತಾರೆ. ಅವಳು ಏನು ಕೇಳೋದ್ರಲ್ಲಿ ಇಂಟ್ರೆಸ್ಟ್ ಇಲ್ಲ ಅವಳಿಗೆ, ಅವಳು ಸುಮ್ನೆ ಅವಳ ಪಾಡಿಗಿರ್ತಾಳೆ. ಸ್ವಲ್ಪ ಹೊತ್ತಾದ್ಮೇಲೆ ಆ ರಾಕ್ಷಸರಿಗೆ ಕೋಪ ಬರುತ್ತೆ. ಆಗ ಹೆದರ್ಸಕ್ ನೋಡ್ತಾರೆ, ನೀನ್ ನೋಡಿ ಈ ತರ ಮಾಡ್ತಾ ಇದ್ರೆ ರಾವಣ ನಿನ್ನನ್ ಕೊಂದಾಕ್ತಾನೆ, ಇದು ಅದು ಅಂತ ಏನೇನೋ ಹೇಳಿ ಹೆದರ್ಸಕ್ ನೋಡ್ತಾರೆ. ಆದ್ರೂ ಅವಳು ಸುಮ್ನೆನೆ ಸೈಲೆಂಟ್ ಆಗಿ ಇರ್ತಾಳೆ. ಅಷ್ಟ್ರಲ್ಲಿ ಏನಾಗುತ್ತೆ, ಆ ರಾಕ್ಷಸಿಯರಲ್ಲಿ ಒಬ್ಳು ತ್ರಿಜಟೆ ಅಂತ ಅವಳ ಹೆಸರು. ಆ ತ್ರಿಜಟ ಅನ್ನೋ ರಾಕ್ಷಸಿ ಎದ್ದು ಬರ್ತಾಳೆ. ಅವಳು ಯಾರಪ್ಪ ಅಂದ್ರೆ ವಿಭೀಷಣ ಅಂತ ರಾವಣನ ತಮ್ಮ ಇದಾನಲ್ಲ, ರಾವಣನಿಗೆ ಇಬ್ರು ತಮ್ಮಂದಿರು, ಕುಂಭಕರ್ಣ ಮತ್ತು ವಿಭೀಷಣ. ಈ ವಿಭೀಷಣ ಅನ್ನೋನು ಧರ್ಮಾತ್ಮ, ಅವನು ಒಳ್ಳೆಯವನು. ಆ ವಿಭೀಷಣನ ಮಗಳು ತ್ರಿಜಟೆ ಅಂತ. ಅವಳು ಇಷ್ಟೊತ್ತು ಅಲ್ಲಿ ಅಶೋಕವನದಲ್ಲಿ ಅವಳು ಇದ್ಲು, ಆದ್ರೆ ಅವಳು ಮಲ್ಗಿದ್ಲು. ಅವಳು ರಾವಣ ಬಂದ ಅದೆಲ್ಲ ಅವಳಿಗೆ ಗೊತ್ತಾಗಿಲ್ಲ. ಈಗ ಅವಳಿಗೆ ಎಚ್ಚರ ಆಗ್ಬಿಡುತ್ತೆ. ಅವಳು ಎದ್ಬಿಟ್ಟು ಎಲ್ಲಾ ರಾಕ್ಷಸಿಯರನ್ನು ಹೇಳ್ತಾಳೆ, ನೋಡಿ ಈ ಸೀತೆನ ಏನು ಹೇಳಿ ಇದ್ ಮಾಡಕ್ ಹೋಗ್ಬೇಡಿ, ನನ್ಗೊಂದ್ ಕನ್ಸ್ ಬಂತು, ನನ್ಗೊಂದ್ ಸ್ವಪ್ನ ಬಂತು, ಏನೇನಾಯ್ತು ಗೊತ್ತಾ ನನ್ನ ಸ್ವಪ್ನದಲ್ಲಿ ಅಂತ ಹೇಳ್ತಾಳೆ. ಅವಳು ವರ್ಣನೆ ಮಾಡೋ ಆ ಸ್ವಪ್ನ ಹೇಗೆ ಅಂದ್ರೆ, ನಾನ್ ನೋಡ್ದೆ ಈ ಆನೆಯ ದಂತದಿಂದ ಮಾಡಿರುವಂತ ಒಂದು ಪಲ್ಲಕ್ಕಿನಲ್ಲಿ ರಾಮ ಮತ್ತು ಲಕ್ಷ್ಮಣ ಬರ್ತಾರೆ ಇಲ್ಲಿ. ಅವರಿಬ್ರು ಬಿಳಿ ಬಣ್ಣದ ಶ್ವೇತ ವಸ್ತ್ರಗಳನ್ನ ಹಾಕೊಂಡ್ ಬಂದಿದ್ದಾರೆ, ತುಂಬಾ ತೇಜಸ್ವಿಯಾಗಿ ಬಂದಿದ್ದಾರೆ. ಆಮೇಲೆ ಇಲ್ಲಿ ಬಂದ್ಬಿಟ್ಟು ಅವ್ರು ಏನ್ ಮಾಡ್ತಾರೆ, ಸೀತೆನ್ ಕರ್ಕೊಂಡು ಅವ್ರ ಮೂರೂ ಜನ ಆನೆ ಮೇಲೆ ಕೂತ್ಕೊಂಡು ಹೋಗಕ್ ಶುರು ಮಾಡ್ತಾರೆ. ಅಷ್ಟರಲ್ಲಿ ಪುಷ್ಪಕ ವಿಮಾನ ಅಲ್ಲಿ ಬರುತ್ತೆ. ರಾಮ, ಸೀತೆ ಮತ್ತು ಲಕ್ಷ್ಮಣ ತುಂಬಾ ತೇಜಸ್ವಿಯಾಗಿ ಆ ಪುಷ್ಪಕ ವಿಮಾನದಲ್ಲಿ ಕೂತ್ಕೊಂಡು ಅವರು ಉತ್ತರ ದಿಕ್ಕಲ್ಲಿ ಹಾರ್ ಹೋಗ್ತಾರೆ. ಈ ತರ ನಾನು ನೋಡ್ದೆ. ಆಮೇಲೆ ಇನ್ನೊಂದ್ ಕಡೆ ನನ್ಗೇನ್ ಕಾಣಿಸ್ತು ಸ್ವಪ್ನದಲ್ಲಿ ಅಂದ್ರೆ, ರಾವಣ ನಮ್ಮ ರಾಜ ಇದಾನಲ್ಲ, ಅವನ್ ಮೈ ಪೂರ್ತಿ ಎಣ್ಣೆ ಹಚ್ಚಿದ್ದಾರೆ, ಅವನ್ ಏನೋ ಎಣ್ಣೆ ಕುಡಿತಾ ಇದ್ದಾನೆ ಕೈಯಲ್ಲಿ ಇಟ್ಕೊಂಡು. ಆಮೇಲೆ ಅವ್ನ್ ಕೆಳಗ್ ಬಿದ್ದಿದ್ದಾನೆ. ಸ್ವಲ್ಪ ಹೊತ್ತಾದ್ಮೇಲೆ ಅವನ್ಗೆ ನೋಡಿದ್ರೆ ಅವನ್ ತಲೆ ಎಲ್ಲ ಬೋರ್ಡಾಗಿದೆ, ಅವನ್ ಕಪ್ಪು ಬಣ್ಣದ ಬಟ್ಟೆ ಹಾಕೊಂಡಿದ್ದಾನೆ. ಆಮೇಲೆ ಕತ್ತೆ ಮೇಲೆ ಕೂತ್ಕೊಂಡು ಅವನು ದಕ್ಷಿಣ ದಿಕ್ಕಲ್ಲಿ ಹೋಗ್ತಾ ಇದ್ದಾನೆ. ಈ ತರ ನಾನ್ ನೋಡ್ದೆ ಅಂತಾಳೆ. ಅವ್ರಿಗೆಲ್ಲ ಆಶ್ಚರ್ಯ, ಏನಿದು ಈ ತರ ಸ್ವಪ್ನ ಅಂತ. ಆಮೇಲೆ ಮುಂದೆ ಹೇಳ್ತಾಳೆ, ಅಷ್ಟೇ ಅಲ್ಲ, ನಾನು ಏನ್ ನೋಡ್ದೆ ಗೊತ್ತಾ, ಲಂಕೆನೆ ಸಮುದ್ರದೊಳಗ್ ಮುಳುಗೋಗ್ಬಿಟ್ಟಿದೆ, ಬಿದೋಗ್ಬಿಟ್ಟಿದೆ. ಮತ್ತೆ ಒಂದ್ ಕೋತಿ ಬಂದ್ಬಿಟ್ಟು ನಮ್ ಲಂಕೆಯನ್ನ ಬೆಂಕಿ ಹಚ್ಚಿ ಸುಟ್ಟಾಕ್ಬಿಟ್ಟಿದೆ, ಅದನ್ನು ನಾನು ನೋಡ್ದೆ ಅಂತ ಇಷ್ಟೆಲ್ಲ ಇವಳು ವರ್ಣನೆ ಮಾಡ್ತಾ ಇದ್ದಾಳೆ. ಈಗ ಅವಳೇನ್ ಹೇಳ್ತಾಳೆ ಮುಂದೆ ಅಂದ್ರೆ, ಇದೆಲ್ಲ ನಾನು ಇವಾಗ ಬೆಳಗಿನ ಜಾವ ನೋಡಿದ ಕನ್ಸಲ್ಲ, ಆ ಸಮಯದಲ್ಲಿ ಕನ್ಸ್ ಬಂದಾಗ ಅಲ್ಲಿ ಏನೇನ್ ಇರುತ್ತಲ್ಲ ಅದೆಲ್ಲಾನೇ ನಿಜವಾಗ್ಲೂ ನಡೆದು ಹೋಗುತ್ತೆ, ಅದೊಂದು ಸಂಕೇತ ನಮ್ಗೆ. ಸೊ ಇವಾಗ ನೋಡಿ, ನೀವು ಸೀತೆನೆಲ್ಲ ಈ ತರ ಎಲ್ಲ ಹೆದರ್ಸ್ಬೇಡಿ, ಅವಳಿಗೇನು ಕಷ್ಟ ಕೊಡ್ಬೇಡಿ, ಆ ತರ ಮಾಡಿದ್ರೆ ನಿಮಗೆ ಕಷ್ಟ ಆಗುತ್ತೆ ಮುಂದೆ. ಅದಕ್ ಬದಲು ನಾವು ಇವಳನ್ನೇ ಬೇಡ್ಕೋಬೇಕು ನಮ್ಮನ್ ಕಾಪಾಡು ಅಂತ. ಇವಾಗ ಅವಳು ಹೇಳ್ತಾ ಇರೋ ಈ ಸ್ವಪ್ನದ ಅರ್ಥ ಏನಿದೆ? ಸಾಮಾನ್ಯವಾಗಿ ಯಾರಾದ್ರೂ ಶ್ವೇತ ವಸ್ತ್ರಗಳನ್ನ ಹಾಕಿದ್ದಾರೆ, ಬಿಳಿ ಬಣ್ಣದ ಬಟ್ಟೆ ಹಾಕಿದ್ದಾರೆ ಅಂದ್ರೆ ಅವರು ದಿವ್ಯವಾಗಿದ್ದಾರೆ ಅಂತ ಅರ್ಥ. ಉತ್ತರ ದಿಕ್ಕಲ್ಲಿ ಹೋಗೋದು ಅಂದ್ರೆ ಸ್ವರ್ಗದ ಕಡೆ ಹೋಗೋದು, ವೈಕುಂಠದ ಕಡೆ ಹೋಗೋದು ಅಂತ, ಅಂದ್ರೆ ಒಳ್ಳೇದಾಗೋ ಸಂಕೇತ. ಕಪ್ಪು ಬಣ್ಣದ ಬಟ್ಟೆ ಹಾಕೊಂಡಿರೋದು, ತಲೆ ಬೋರ್ಡಾಗಿರೋದು, ಕತ್ತೆ ಮೇಲೆ ಕೂತ್ಕೊಂಡಿರೋದು, ದಕ್ಷಿಣ ದಿಕ್ಕಲ್ಲಿ ಹೋಗೋದಂದ್ರೆ ಯಮಲೋಕಕ್ಕೆ ಹೋಗ್ತಾ ಇರೋದು ಅಂತ. ಸೊ ಅವಳು ಏನ್ ಹೇಳ್ತಾ ಇದ್ದಾಳೆ ಇವಾಗ, ರಾಮ, ಸೀತೆ, ಲಕ್ಷ್ಮಣ ಅವ್ರು ಚೆನ್ನಾಗ್ ಆಗ್ಬಿಟ್ಟು ಅವ್ರು ತೇಜಸ್ವಿಯಾಗಿ ಅವ್ರಿಗೆ ಒಳ್ಳೇದಾಗ್ತಾ ಇದೆ, ರಾವಣನಿಗೆ ಯಮಲೋಕಕ್ಕೆ ಹೋಗಕ್ ಸಮಯ ಬಂದಿದೆ, ಅದನ್ನ ಅವಳು ಹೇಳ್ತಾ ಇದ್ದಾಳೆ ನನ್ನ ಸ್ವಪ್ನದಲ್ಲಿ ನೋಡ್ದೆ ಅಂತ. ಸೊ ಇವಾಗ ಅವಳು ಹೇಳ್ತಾಳೆ, ಈ ತರ ನಿಜವಾಗ್ಲೂ ನಡೆಯೋದಿದೆ ಇನ್ನ ಮುಂದೆ, ಆವಾಗ ನಮ್ಮನ್ ಯಾರ್ ಕಾಪಾಡ್ತಾರೆ? ರಾವಣನೇ ಯಮಲೋಕಕ್ಕೆ ಹೋದ್ರೆ ನಮ್ಮನ್ ಯಾರ್ ಕಾಪಾಡ್ತಾರೆ? ರಾಮ ಇಲ್ಲಿ ಬಂದ್ರೆ ಆಮೇಲೆ ನಮ್ಮನ್ನು ನಾಶ ಮಾಡ್ಬಿಡ್ತಾನೆ. ಅದಕ್ಕೆ ನಾವು ಇವಾಗ್ಲೇ ಈ ಜಾನಕಿ ಹತ್ರ, ಈ ಸೀತೆ ಹತ್ರ ನಾವು ಇವಾಗ್ಲೇ ಶರಣಾಗೋಣ, ಅವಳು ಒಬ್ಳೆ ನಮ್ಮನ್ ಕಾಪಾಡಕ್ ಸಾಧ್ಯ ಅಂತ ಹೇಳ್ತಾಳೆ ತ್ರಿಜಟೆ. ಅಲಮೇಶ ಪರಿತ್ರಾತುಂ ರಾಕ್ಷಸ್ಯೋ ಮಹತೋ ಭಯಾತ್ ಅಪಿಚಾಸ್ಯ ವಿಶಾಲಾಕ್ಷ್ಯ ನ ಕಿಂಚಿತ್ ಉಪಲಕ್ಷಯೇ. ಈ ವಿಶಾಲ ಕಣ್ಣಿಟ್ಕೊಂಡಿರೋ ಈ ಜಾನಕಿ ಇದ್ದಾಳಲ್ಲ, ಇವಳು ಒಬ್ಳೆ ನಮ್ಮನ್ ಕಾಪಾಡ್ಬೋದು. ಮಹತೋ ಭಯ, ತುಂಬಾ ಭಯಾನಕವಾದ ಒಂದು ಪರಿಸ್ಥಿತಿ ನಮಗ್ ಬರೋದಿದೆ, ಆ ಕಷ್ಟದಿಂದ ಈ ಸೀತೆ ಮಾತ್ರ ನಮ್ಮನ್ ಕಾಪಾಡ್ಬೋದು, ನಾವು ಅವಳಿಗೆ ಶರಣಾಗೋಣ ಅಂತ ಹೇಳ್ತಾಳೆ ತ್ರಿಜಟೆ. ಇನ್ನ ಮುಂದೆ ತ್ರಿಜಟೆ ಹೇಳ್ತಾಳೆ, ಅವಳು ಸೀತೆ ನೋಡ್ತಾನೆ ಇರ್ತಾಳಲ್ಲ, ನೋಡಿ ನನಗೆ ಇವಳಲ್ಲಿ ಏನೋ ಒಂದು ಒಳ್ಳೆ ಶಕುನಗಳು ಕಾಣ್ತಾ ಇದೆ ಅಂತ ಹೇಳ್ತಾಳೆ. ಏನದು ಒಳ್ಳೆ ಶಕುನ, ಒಳ್ಳೆ ನಿಮಿತ್ತ ಅಂದ್ರೆ ಏನು? ಎಡಗೈ ಮಿಡಿತಾ ಇದೆ ಅವಳಿಗೆ, ಆಮೇಲೆ ಎಡ ಕೈ ಎಡ ಕಣ್ಣು ಮಿಡಿತಾ ಇದೆ, ಎಡಗಡೆ ಕೈ ಮತ್ತೆ ಎಡಗಡೆ ಕಾಲು ತೊಡೆ ಎಲ್ಲ ನಡುಗ್ತಾ ಇದೆ. ಈ ತರ ಆದ್ರೆ ಹೆಂಗಸರಿಗೆ ಎಡಭಾಗ, ಶರೀರದ ಎಡಭಾಗದಲ್ಲಿ ಇದೆಲ್ಲ ಆದ್ರೆ ಒಳ್ಳೆ ಶಕುನ ಅಂತ ಹೇಳ್ತಾರೆ. ಸೊ ಖಂಡಿತ ಇವಾಗ ನೋಡಿ, ಸೀತೆ ನೋಡಿದ್ರೆ ಇದೆಲ್ಲ ಕಾಣಿಸ್ತಾ ಇದೆ ಅಂದ್ರೆ ಸೀತೆಗೆ ಒಂದ್ ಒಳ್ಳೆ ಸಮಯ ಇವಾಗ ಬರ್ತಾ ಇದೆ, ನಮಗಷ್ಟೇ ಇವಾಗ ಭಯಾನಕ ಸಮಯ ಬರ್ತಾ ಇರೋದು, ಅದಕ್ಕೆ ನೀವು ಅವಳನ್ನ ಏನು ಹೇಳ್ಬೇಡಿ ಅಂತ ಅವಳು ಜೋರ್ ಮಾಡ್ತಾಳೆ ಆ ತ್ರಿಜಟೆಯಲ್ಲಿ. ಆಮೇಲೆ ಸೀತೆ ಅನ್ಕೋತಾಳೆ, ಸರಿ ಕೇಳಿಸ್ಕೊಂಡಿದ್ದಾಳೆ ಇದೆಲ್ಲ, ಅವಳಿಗೂ ಎಲ್ಲೋ ಮನ್ಸಲ್ಲಿ ಓ ಇವಳು ಹೇಳ್ತಾ ಇದ್ದಾಳೆ ಅಂತ ಇದೆ, ಆದ್ರೆ ಬೇಜಾರ್ ತುಂಬಾ ಜಾಸ್ತಿ ಇದೆಯಲ್ಲ, ಯಾಕೆಂದ್ರೆ ಇವಾಗ ರಾವಣ 2 ತಿಂಗಳು ನಿಂಗ್ ಸಮಯ ಅಂತ ಹೇಳೋಗಿದ್ದಾನೆ. ಈ ಕಡೆ ನೋಡಿದ್ರೆ ರಾಮ ಬರ್ತಾ ಇಲ್ಲ, ರಾಮ ಲಕ್ಷ್ಮಣ ಅವರೇ ಅಲ್ಲಿ ಮೀಟ್ ಆದ್ರ ಇಲ್ವಾ, ಎಲ್ಲೋದ್ರು ಏನ್ ಮಾಡಿದ್ರು, ನಾನಿಲ್ಲಿ ಲಂಕೆಗ್ ಬಂದಿದ್ದೀನಿ, ಇವನ್ ರಾವಣ ಎಳ್ಕೊಂಡ್ ಬಂದಿದ್ದಾನೆ ಅಂತ ಗೊತ್ತಾಯ್ತಾ ಇಲ್ವಾ, ಅವಳಿಗೇನು ಒಂದು ನ್ಯೂಸ್ ಇಲ್ವಲ್ಲ, ಅದಕ್ಕೆ ಅವಳು ತುಂಬಾ ಸಂಕಟದಲ್ಲಿದ್ದಾಳೆ, ತುಂಬಾ ಅವಳಿಗೆ ಮನ್ಸು ನೊಂದು ಹೋಗ್ಬಿಟ್ಟಿದೆ. ಏನ್ ಇವಾಗ ಪ್ರಯತ್ನ, ಉಪಯೋಗ ಏನು, ಏನ್ ಪ್ರಯೋಜನ, ನಾನ್ ಬದುಕಿದ್ರು ನಾನು ಏನ್ ಮಾಡ್ಬೇಕು, ಇಲ್ಲ ಆ ರಾವಣ ನನ್ನ ತಿಂದ ಹಾಕ್ಬಿಡ್ತಾನೆ, ಅದಕ್ ಬದಲು ನಾನೇ ನನ್ ಪ್ರಾಣ ಬಿಟ್ಬಿಡ್ತೀನಿ ಅಂತ ಆ ಡೆಸ್ಪರೇಟ್ ಆಗಿ ಅವಳು ಅಷ್ಟು ಡಿಪ್ರೆಷನ್ ಅಲ್ಲಿದ್ದು ಅವಳು ಏನ್ ಅನ್ಕೋತಾಳೆ, ಸರಿ ಈ ಶಿಂಶುಪ ಮರ ಇದೆಯಲ್ಲ, ನನ್ನ ಜಡೆ ಇದೆ, ಅದನ್ನೇ ಒಂದು ಹಗ್ಗದ ತರ ಉಪಯೋಗಿಸ್ಕೊಂಡ್ಬಿಟ್ಟು ನಾ ಇಲ್ಲಿಂದಾನೇ ನೇಣ ಹಾಕೊಂಡ್ಬಿಡ್ತೀನಿ ಅಂತ ನಿರ್ಧಾರ ಮಾಡ್ಕೊಂಡ್ಬಿಡ್ತಾಳೆ. ಅಲ್ಲಿ ಆ ಮರದ ಹತ್ರ ಅವಳು ಹೋದಾಗ ಮತ್ತೆ ಅವಳಿಗೆ ಅದೇ ಒಳ್ಳೆ ಶಕುನಗಳು ಕಾಣಿಸುತ್ತೆ. ಅವಳಿಗೆ ಅನ್ಸುತ್ತೆ, ಓ ಎಡಗಡೆ ನನ್ಗೆಲ್ಲ ಈ ತರ ಮಿಡಿತಾ ಇದೆ, ಈ ತರ ನಡುಗ್ತಾ ಇದೆ ಅಂದ್ರೆ ಏನೋ ಒಳ್ಳೇದಾಗ್ಬೇಕೇನೋ ಅಂತ ಒಂದು ಕ್ಷಣ ವಿಚಾರ ಮಾಡಕ್ ನಿಂತ್ಕೊಳ್ತಾಳೆ ಹಂಗೆ. ಅದ್ ಯಾಕೆ ಅವಳಿಗೆ ಆ ಮರದ ಹತ್ರ ಹೋದಾಗ ಅವಳಿಗೆ ಯಾಕೆ ಅರಿವಾಗುತ್ತೆ ಆ ಒಳ್ಳೆ ಶಕುನಗಳನ್ನ? ಯಾಕೆಂದ್ರೆ ಅಲ್ಲಿ ಯಾರಿದ್ದಾರೆ ಆ ಶಿಂಶುಪ ಮರದಲ್ಲಿ? ಆಂಜನೇಯ ಕೂತಿದ್ದಾನೆ, ರಾಮನ ದೂತ ಆಂಜನೇಯ ಅಲ್ಲಿ ಕೂತಿದ್ದಾನೆ. ಇನ್ನು ಅವಳಿಗೆ ಒಳ್ಳೆ ಸುದ್ದಿ ಬರೋದಿದೆ, ಅದಕ್ಕೆ ಅವಳಿಗೆ ಆ ಒಳ್ಳೆ ಶಕುನಗಳು ಕಾಣ್ತಾ ಇದೆ. ಈಗ ಅವಳು ಏನಿದು, ನನಗ್ ಮನ್ಸಲ್ಲಿ ತುಂಬಾ ಬೇಜಾರಾಗಿದೆ, ನನ್ ಪ್ರಾಣ ಬಿಡ್ಬೇಕು ಅನ್ಕೊಂಡಿದೀನಿ, ಆದ್ರೆ ಇದೇನೋ ಒಳ್ಳೆ ಶಕುನಗಳು ನನ್ಗ್ ಗೊತ್ತಾಗ್ತಾ ಇದೆಯಲ್ಲ, ಅರಿವಾಗ್ತಾ ಇದೆಯಲ್ಲ, ಏನ್ ಮಾಡೋದು ಅಂತ ಒಂದು ಕ್ಷಣ ಅಲ್ಲಿ ನಿಂತ್ಕೋತಾಳೆ. ಆವಾಗ ಹನುಮಂತನಿಗೆ ತುಂಬಾ ಚಿಂತೆ ಆಗ್ಬಿಟ್ಟಿದೆ. ಯಾಕಂದ್ರೆ ಅವನಿಗೆ ಗೊತ್ತಾಗ್ತಾ ಇದೆ ಇವಾಗ ಅವಳ ಮನ್ಸಲ್ಲಿ ಏನೇನ್ ವಿಚಾರ ಓಡ್ತಾ ಇದೆ, ಅವಳು ಯಾಕೆ ಇಲ್ಲಿ ಬರ್ತಾ ಇದ್ದಾಳೆ ಅಂತ ಅದೆಲ್ಲ ಅವನಿಗೆ ಗೊತ್ತಾಗ್ತಾ ಇದೆ. ಆದ್ರೆ ಅವ್ನ್ ಏನಾದ್ರೂ ಮಾಡ್ಬೇಕಲ್ಲ, ಇವಾಗ ಏನಾದ್ರೂ ಒಂದು ಆಕ್ಷನ್ ಅವ್ನ್ ತಗೊಂಡು ಇವಳು ಪ್ರಾಣ ಬಿಡದೇ ಇರೋಂಗ್ ಮಾಡ್ಕೋಬೇಕು ಅವನು, ಮಾಡ್ಬೇಕು ಅವನು. ಅದಕ್ ಅವನು ಆ ವಿಚಾರದಲ್ಲಿ ಮುಳುಗ್ಬಿಟ್ಟು ಕೂತಿದ್ದಾನ ಅಲ್ಲಿ ಮರದ ಮೇಲೆ ಕಾಯ್ಕೊಂಡು.
ಈ ಹನುಮಂತ ನೆಕ್ಸ್ಟ್ ಏನ್ ಮಾಡ್ತಾನೆ, ಯಾವ ತರ ಅವನು ಸೀತೆ ಪ್ರಾಣ ಬಿಡದೆ ಇರೋ ತರ ನೋಡ್ಕೋತಾನೆ, ಅದನ್ನ ನಾವು ನಾಳೆ ಸತ್ಸಂಗದಲ್ಲಿ ನೋಡೋಣ. ಆದ್ರೆ ಇವತ್ ನಾವು ಏನ್ ವಿಷಯಗಳನ್ನ ಮಾತಾಡಿದ್ವಲ್ಲ, ಇದ್ರ ಬಗ್ಗೆ ಆಚಾರ್ಯರು ತುಂಬಾ ಆಳವಾದ ವ್ಯಾಖ್ಯಾನ ಹೇಳಿದ್ದಾರೆ. ಇದೇ ಈ ಸುಂದರಕಾಂಡದ ಸಾರ ಅಂತ ಹೇಳ್ತಾರೆ. ಅದನ್ನ ಇವಾಗ ತಿಳ್ಕೊಳ್ಳೋಣ. ಈಗ ಈ ತ್ರಿಜಟೆ ಲಾಸ್ಟ್ ಅಲ್ಲಿ ಇಷ್ಟೆಲ್ಲ ಅವಳು ಹೇಳಿದ್ಲಲ್ಲ, ಅವಳ ಕನ್ಸ್ ಬಗ್ಗೆ, ಸ್ವಪ್ನದ ಬಗ್ಗೆ ಹೇಳಿದ್ಲು, ರಾಮನಿಗೇನಾಗುತ್ತೆ ಅಂದ್ಲು, ರಾವಣನಿಗೇನಾಗುತ್ತೆ, ಲಂಕೆ ಹೆಂಗ್ ಸುಟ್ಟೋಗುತ್ತೆ ಅದೆಲ್ಲ ಹೇಳಿದ್ಲು. ಕಡೆಯಲ್ಲಿ ಈ ಸೀತೆ ಎದ್ಬಿಟ್ಟು ಆ ಶಿಂಶುಪ ಮರದ ಹತ್ರ ಹೋಗ್ತಾಳಲ್ಲ, ಆಗ ಈ ತ್ರಿಜಟೆ ಒಂದ್ ಮಾತು ಹೇಳ್ತಾಳೆ. ಪಕ್ಷೀಚ ಶಾಖಾ ನಿಲಯಂ ಪ್ರವಿಷ್ಟ ಪುನಃ ಪುನಶ್ಚೋತ್ತಮ ಸಾಂತ್ವವಾದಿ ಸುಸ್ವಾಗತಂ ವಾಚ ಮುದೀರಯಾನಃ ಪುನಃ ಪುನಶ್ಚೋದಯತೀವ ಹೃಷ್ಟಃ. ಒಂದ್ ಪಕ್ಷಿ ಬಂದಿದೆ, ಅದು ಆ ಗಿಡದ ಮೇಲೆ ಬಂದು ಆ ಶಾಖೆ ಮೇಲೆ ಕೂತಿದೆ, ಮತ್ತೆ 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 ಅದು ಪುನಃ ಪುನಃ ಅದು ಒಳ್ಳೆ ಮಾತುಗಳನ್ನ ಹೇಳ್ತಾ ಇದೆ, ಮಧುರವಾದ ವಿಷಯಗಳನ್ನ ಹೇಳ್ತಾ ಇದೆ, ಸುಸ್ವಾಗತ ಮಾಡ್ತಾ ಇದೆ. ಅದ್ ಏನ್ ಹೇಳ್ತಾ ಇದೆ ಅಂದ್ರೆ, ಯಾವ ತರ ಹೇಳ್ತಾ ಇದೆ ಅಂದ್ರೆ, ಈ ಸೀತೆಗೆ ತುಂಬಾ ಸಂತೋಷ ಕೊಡೋ ತರ ಮಾತುಗಳನ್ನ ಅದ್ ಹೇಳ್ತಾ ಇದೆ ಅಂತ ಹೇಳ್ತಾಳೆ ಈ ತ್ರಿಜಟೆ. ಇಲ್ಲಿ ಆಚಾರ್ಯರು ಇದಕ್ ವ್ಯಾಖ್ಯಾನ ಮಾಡ್ತಾರೆ. ಈ ಒಂದು ಇವಳು ಮಾತು ಹೇಳಿದಾಳಲ್ಲ, ಇದರಲ್ಲೇ ಸುಂದರಕಾಂಡದ ಸಾರ ಇದೆ ಅಂತ ಹೇಳ್ತಾರೆ. ಈಗ ಇವಳು ಯಾಕೆ ಈ ಪಕ್ಷಿ ಪಕ್ಷಿ ಅಂತ ಈ ತರ ಹೇಳ್ತಾ ಇದ್ದಾಳಲ್ಲ, ಪಕ್ಷಿ ಬಂದ್ ಕೂತಿದೆ ಮರದ ಮೇಲೆ, ಅದೇನೋ ಒಂದ್ ಒಳ್ಳೆ ಮಾತ್, ಮಧುರವಾದ ಮಾತನ್ನ ಹೇಳ್ತಾ ಇದೆ, ಅದರಿಂದ ಸೀತೆಗೆ ಸಂತೋಷ ಆಗ್ತಾ ಇದೆ ಅಂತ ಹೇಳ್ತಾಳಲ್ಲ, ಏನಕ್ಕಿದು? ಈ ಶಕುನ ಶಾಸ್ತ್ರದ ಪ್ರಕಾರ ಪಕ್ಷಿಗಳು ಏನೋ ಸಂಕೇತಗಳನ್ನ ಕೊಡ್ತವೆ. ಈಗ ಅಲ್ಲಿ ಪಕ್ಷಿ ಬಂದು ಮತ್ತೆ ಮತ್ತೆ ಮಧುರವಾಗಿ ಮಾತಾಡ್ತಾ ಇದೆ ಅಂದ್ರೆ ರಾಮನ ದೂತ ಅಲ್ಲಿ ಬಂದು ರಾಮನ ವಿಷಯ ಹೇಳೋನಿದ್ದಾನೆ, ಅದಕ್ಕೆ ಅವಳು ಹೀಗೆ ಹೇಳ್ತಾ ಇದ್ದಾಳೆ ತ್ರಿಜಟೆ ಅಂತ ಆಚಾರ್ಯರು ಹೇಳ್ತಾರೆ. ಎರಡನೇದಾಗಿ ಆಚಾರ್ಯರು ಹೇಳ್ತಾರೆ, ಇದು ಹೇಗಿರ್ಬೋದು ಅಂದ್ರೆ, ಪಕ್ಷಿ ಅಂದ್ರೆ ಗರುಡನ ವಿಷಯ ಇರ್ಬೋದು. ಗರುಡನು ಪಕ್ಷಿ ಅಲ್ವಾ? ಯಾರ ಪಕ್ಷಿ ಗರುಡ? ಸಾಕ್ಷಾತ್ ಶ್ರೀಮನ್ ನಾರಾಯಣನ ಪಕ್ಷಿ. ಸೊ ಗರುಡ ಪಕ್ಷಿ ಅಲ್ಲಿ ಬಂದು ಆ ಶಿಂಶುಪ ಮರದ ಮೇಲೆ ಆ ಶಾಖೆ ಮೇಲೆ ಕೂತ್ಕೊಂಡು ಅದೇನ್ ಹೇಳ್ತಾ ಇದೆ? ಮಾ ಶುಚಃ. ನಮಗೆ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಹೇಳಿರೋ ಆ 18ನೇ ಅಧ್ಯಾಯದಲ್ಲಿ ಹೇಳಿರೋ ಆ ಮಾತಿದೆಯಲ್ಲ, ಅದು ಎಲ್ರಿಗೂ ಆಶ್ವಾಸನೆ ಕೊಡ್ತಾನೆ. ಏನ್ ಹೇಳ್ತಾನೆ ಕೃಷ್ಣ? ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ ಅಹಂ ತ್ವಾ ಸರ್ವ ಪಾಪೇಭ್ಯೋ ಮೋಕ್ಷಯಿಷ್ಯಾಮಿ ಮಾ ಶುಚಃ. ನೀನ್ ಬೇರೆ ಎಲ್ಲ ಬಿಟ್ಬಿಡು, ನೀನು ಇನ್ನೇನು ನೀನ್ ಮಾಡ್ಬೇಕಾಗಿಲ್ಲ, ಬೇರೆ ಎಲ್ಲವನ್ನೂ ಬಿಟ್ಬಿಟ್ಟು ನನ್ನ ಚರಣಗಳಲ್ಲಿ ನೀನ್ ಶರಣಾಗ್ಬಾ, ನಾನ್ ನಿನ್ ಕಾಪಾಡ್ತೀನಿ. ಮಾ ಶುಚಃ, ನೀನ್ ಬೇಜಾರ್ ಮಾಡ್ಕೋಬೇಡ, ನೀನ್ ಭಯ ಪಟ್ಕೋಬೇಡ, ನೀನ್ ಏನು ಒಂದು ಕಾಳಜಿನೇ ಮಾಡ್ಬೇಡ ಅಂತ ಆಶ್ವಾಸನೆ ಕೊಡ್ತಾನಲ್ಲ ಭಗವಂತ. ಆ ಥರ ಇಲ್ಲಿ ಗರುಡ ಪಕ್ಷಿ ಆ ಮರದ ಮೇಲೆ ಬಂದು ಕೂತ್ಕೊಂಡು ಸೀತೆಗೆ ನೀನ್ ಏನು ಯೋಚನೆ ಮಾಡ್ಬೇಡ, ಎಲ್ಲ ಒಳ್ಳೇದ್ ನಡೆಯೋದಿದೆ ಅಂತ ಹೇಳ್ತಾ ಇದೆ ಅಂತ ಈ ತ್ರಿಜಟೆಗೆ ಅರ್ಥ ಆಗಿರ್ಬೋದು ಅಂತ ಹೇಳ್ತಾರೆ ಆಚಾರ್ಯರು. ಸರಿ, ಈ ಎರಡು ಅರ್ಥಗಳು ಒಂದು ಲೆವೆಲ್ ಅಲ್ಲಿ ಇದೆ. ಆದ್ರೆ ತುಂಬಾ ಆಳವಾದ ಅರ್ಥದಲ್ಲಿ ಏನ್ ಹೇಳ್ತಾರೆ ಆಚಾರ್ಯರಂದ್ರೆ, ಈ ತ್ರಿಜಟೆ ಹೇಳಿದ ಮಾತಲ್ಲೇನೆ ಈ ಸುಂದರಕಾಂಡದ ಸಾರಾನೇ ಇದೆ ಅಂತ. ಅದ್ಯಾವ ರೀತಿ? ಅದಕ್ಕೆ ನಾವು ಒಂದ್ ವಿಷಯ ಅರ್ಥ ಮಾಡ್ಕೋಬೇಕು. ಈ ರಾಮ ಇವಾಗ ಈ ಸೀತೆ ಅಲ್ಲಿ ವನವಾಸಕ್ಕೆ ಬರ್ಬೇಕು, ಇವರಿಬ್ರು, ರಾವಣ ಬಂದು, ಆ ಮಾರೀಚ ಬಂದು, ರಾವಣ ಬಂದು ಇವಳನ್ನ ಅಪಹರಣ ಮಾಡ್ಕೊಂಡ್ ಬಂದು, ಸೀತೆ ಇಲ್ಲಿ ಅಶೋಕವನಕ್ ಬಂದು, ಆಮೇಲೆ ರಾಮ ಅವಳನ್ನ ಹುಡ್ಕೊಂಡ್ ಇಲ್ಲಿ ಬಂದು ಅವಳನ್ನ ನಾಶ ಮಾಡೋದು, ಇದೆಲ್ಲ ಇಷ್ಟೆಲ್ಲ ಒಂದು ನಾಟಕ ತರ ಇಷ್ಟೆಲ್ಲ ಕಾಂಪ್ಲಿಕೇಟೆಡ್ ಆಗಿ ಬೇಕಾಗಿತ್ತ? ರಾಮ ಎಲ್ಲಿದ್ನೋ ಅಲ್ಲಿಂದಾನೇ ಅವನು ಸುಮ್ನೆ ಒಂದ್ ಸಂಕಲ್ಪ ಮಾಡಿದ್ರೇನೆ ಆಗೋಗ್ಬಿಡ್ತಾ ಇತ್ತಲ್ವಾ ರಾವಣ ಸಂಹಾರ. ಅಥವಾ ರಾಮನೇ ಸೀತೆನೂ ಕರ್ಕೊಂಡು ಲಕ್ಷ್ಮಣನ ಜೊತೆ ಎಲ್ರ ಜೊತೆನೂ ಅವನೇ ಇಲ್ಲಿ ಲಂಕೆಗೆ ಡೈರೆಕ್ಟ್ ಆಗೇ ಬಂದ್ಬಿಟ್ಟು ರಾವಣ ಸಂಹಾರ ಮಾಡ್ಬೋದಿತ್ತಲ್ಲ. ಮತ್ ಇದೆಲ್ಲ ಯಾಕೆ ಈ ಡ್ರಾಮಾ ತರ ಹಿಂಗ್ ಮಾಡಿದ್ದಾರೆ, ಏನಕ್ಕೆ ಈ ನಾಟಕ ತರ ಇದೆಲ್ಲ ನಡೆಸಿದ್ದಾರೆ, ಈ ಲೀಲೆ ಏನಕ್ಕೆ ನಡೆಸಿದ್ದಾರೆ ಅನ್ನೋದಕ್ಕೆ ಆಚಾರ್ಯರು ಏನ್ ಹೇಳ್ತಾರೆ ಅಂದ್ರೆ, ಇಲ್ಲಿ ಈ ಪಾತ್ರರು ಯಾರು ಇದ್ದಾರಲ್ಲ ಅದಕ್ಕೆಲ್ಲ ಒಂದು ಗೂಢಾರ್ಥ ಇದೆ, ಅದಕ್ಕೊಂದು ಆಳವಾದ ಬೇರೆ ಅರ್ಥ ಇದೆ. ಏನದು ಭಾವಾರ್ಥ ನಾವು ತಿಳ್ಕೊಬೇಕು. ಈ ಲಂಕೆ ಅನ್ನೋದು ನಮ್ಮ ಮನುಷ್ಯನ ಶರೀರದ ತರ. ರಾಕ್ಷಸಿಗಳಿದ್ರಲ್ಲ, ಸೀತೆಯ ಸುತ್ತಲೂ ರಾಕ್ಷಸಿರಿದ್ರಲ್ಲ, ಅವರು ನಮ್ಮ ಜ್ಞಾನೇಂದ್ರಿಯಗಳು. ಕಣ್ಣು, ಕಿವಿ, ಮೂಗು, ನಾಲ್ಗೆ, ಚರ್ಮ, ಇದೆಲ್ಲ ನಮ್ಮ ಜ್ಞಾನೇಂದ್ರಿಯಗಳು. ಸೊ ಅವರೆಲ್ಲ ಆ ರಾಕ್ಷಸಿರು ಈ ಜ್ಞಾನೇಂದ್ರಿಯಗಳು. ರಾವಣ ಅಹಂಕಾರ, ನಾನು ಅನ್ನೋ ಭಾವ, ಅಹಂಕಾರ. ಕುಂಭಕರ್ಣ ಮಮಕಾರ, ಇದು ನನ್ನದು ಅಂತ ಆ ವಿಷಯ. ವಿಭೀಷಣ ಸತ್ವಗುಣ. ಇಂದ್ರಜಿತ್ತು ಮತ್ತೆ ಬೇರೆ ರಾಕ್ಷಸರೆಲ್ಲ ಅವರು ಷಡ್ವೈರಿಗಳು, ಷಡ್ರಿಪುಗಳು. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ. ಇವರೆಲ್ಲರ ಮಧ್ಯ ಸಿಕ್ಕಾಕೊಂಡಿರೋದು ಯಾರು? ಸೀತೆ. ಆ ಸೀತೆ ಅಂದ್ರೆ ಜೀವಾತ್ಮ. ಹೇಗೆ ಸೀತೆಯನ್ನ ಲಂಕೆ ಒಳಗಿಟ್ಟಿದಾರನಲ್ಲ ರಾವಣ, ಆ ಥರ ಈ ಅಹಂಕಾರ ಅನ್ನೋ ಭಾವ ನಮ್ಮ ಜೀವಾತ್ಮವನ್ನ ಈ ಶರೀರದ ಒಳಗೇನೆ ಸೆರೆ ಮಾಡಿ ಇಟ್ಟಿರುತ್ತೆ. ಯಾರ್ ಬರ್ತಾರೆ, ಯಾರ್ ಬಂದಾಗ ಸೀತೆಗೆ ಒಂದು ಓ ಇವಾಗ ನನ್ಗೆ ಬಿಡುಗಡೆ ಸಿಗುತ್ತೆ ಅಂತ ಒಂದು ಹೋಪ್ ಸಿಗುತ್ತೆ, ಒಂದು ಆಸೆ, ಒಂದು ಏನಂತೀರಾ, ಒಂದು ಒಳ್ಳೆ ಸಮಯ ನನಗ್ ಬಂತು ಅಂತ ಅನ್ಸುತ್ತೆ. ಯಾರ್ ಬಂದಾಗ ಅನ್ಸುತ್ತೆ ಸೀತೆಗೆ? ಆಂಜನೇಯ ಬಂದಾಗ, ಹನುಮಂತ ಬಂದಾಗ. ಸೊ ಯಾರು ಅದನ್ನ ನಮಗ ಇದನ್ ಕೊಡ್ತಾರೆ, ಆಧಾರ ಕೊಡ್ತಾರೆ? ಆಚಾರ್ಯರು. ಸೊ ಇಲ್ಲಿ ನಾವು ಮನುಷ್ಯರು ಈ ಶರೀರದೊಳಗೆ ಈ ಜೀವಾತ್ಮ ಒಂದ್ ಸಿಕ್ಕಾಕೊಂಡಿದ್ಯಲ್ಲ, ಅದ್ ಹೇಗೆ ಅಂದ್ರೆ, ಹೇಗೆ ಸೀತೆ ಲಂಕೆಯಲ್ಲಿ ಆ ಸಮುದ್ರದ ಮಧ್ಯ ಇರೋ ಆ ಲಂಕೆಯಲ್ಲಿ ಸೀತೆ ಸಿಗಾಕೊಂಡಿದ್ಲೋ, ಆ ತರ ಈ ಶರೀರದೊಳಗೆ ಈ ಜೀವಾತ್ಮ ಸಿಗಾಕೊಂಡಿದೆ. ಈ ಜೀವಾತ್ಮ ಈ ಸಂಸಾರದ ಸಾಗರದ ಒಳಗೆ ಮುಳುಗೋಗಿದೆ.
ಆ ರಾಕ್ಷಸಿಯರು ಏನ್ ಮಾಡಿದ್ರು, ಸೀತೆಗೆ ರಾವಣನೇ ಒಳ್ಳೆಯವನು, ರಾವಣನ್ ಕಡೆ ನೀನ್ ಹೋಗು, ರಾಮನಿಂದ ದೂರ ಆಗು ಅಂತ ಅವ್ರು ಹೇಳಕ್ ಪ್ರಯತ್ನ ಮಾಡಿದ್ರಲ್ವಾ. ಅದೇ ತರ ರಾಕ್ಷಸಿಯರಂದ್ರೆ ಯಾರು? ನಮ್ಮ ಜ್ಞಾನೇಂದ್ರಿಯಗಳು. ನಮ್ಮ ಜ್ಞಾನೇಂದ್ರಿಯಗಳು ಕೂಡ ನಮ್ಗೆ ಯಾವಾಗ್ಲೂ ಈ ಮೂಲಕ ಸುಖ ಅನುಭವಿಸು, ಇದನ್ ರುಚಿಯಾಗಿ ತಿನ್ನು, ಈ ಸಿನಿಮಾ ನೋಡು, ಈ ಹಾಡನ್ ಕೇಳಿಸ್ಕೋ, ಈ ನಾಟಕ ನೋಡು, ಇದನ್ನ ಈ ಒಳ್ಳೆ ಬಟ್ಟೆಗಳನ್ನ ಹಾಕೋ ಅಂತ ಆ ತರ ಒಂದು ನಮ್ಮ ಜ್ಞಾನೇಂದ್ರಿಯಗಳು ನಮ್ಮನ್ನ ಆ ಸುಖವನ್ನೇ ಹುಡುಕೋದ್ರ ಕಡೆ ತಳ್ತಾ ಇರುತ್ತೆ. ಭಗವಂತನಿಂದ ದೂರ ತಳ್ಳಕ್ ನೋಡುತ್ತೆ. ನಾವು ರಾಮನ ಹತ್ರ ಸೀತೆ ಹೋಗ್ಬಾರ್ದು, ರಾವಣನ ಹತ್ರ ಹೋಗ್ಬೇಕು ಅಂತ ಪ್ರಯತ್ನ ಪಟ್ರಲ್ವಾ ರಾಕ್ಷಸಿರು. ಅದೇ ತರ ನಮ್ಮ ಜ್ಞಾನೇಂದ್ರಿಯಗಳು ಕೂಡ ಈ ಜೀವಾತ್ಮ ಪರಮಾತ್ಮನ ಹತ್ರ ಹೋಗ್ಬಾರ್ದು, ಅದನ್ ಬಿಟ್ಟು ಈ ಸಂಸಾರದಲ್ಲೇನೆ ಈ ಸುಖವನ್ನೇ ಅನುಭವಿಸ್ಕೊಂಡು ಅದರಲ್ಲೇ ಮುಳುಗೋಗಿರ್ಬೇಕು ಅಂತ ಪ್ರಯತ್ನ ಮಾಡ್ತವೆ. ರಾವಣ ಅಂದ್ರೆ ಏನು? ನಮ್ಮಲ್ಲಿರೋ ಅಹಂಕಾರ. ಸೊ ಆ ಅಹಂಕಾರ ಇರೋದ್ರಿಂದ, ರಾವಣ ಇರೋದ್ರಿಂದ ಈಗ ಸೀತೆ ರಾಮನ್ ಜೊತೆ ಇಲ್ಲ. ಅದೇ ರೀತಿಯಲ್ಲಿ ಈ ಅಹಂಕಾರ ಇರೋದ್ರಿಂದ ಈ ಜೀವಾತ್ಮ ಪರಮಾತ್ಮನಲ್ಲಿ ಹೋಗಿ ಲೀನ ಆಗಕ್ಕಾಗಲ್ಲ. ಈ ಷಡ್ರಿಪುಗಳಿದಾವಲ್ಲ, ರಾಕ್ಷಸರಿದಾರಲ್ಲ, ಅವರು ಅಡಚಣೆಗಳೇನೆ. ಯಾಕೆ ಜೀವಾತ್ಮ ಪರಮಾತ್ಮನ ಹತ್ರ ಹೋಗಕ್ಕಾಗಲ್ಲ? ಯಾಕೆಂದ್ರೆ ಈ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ ಇದೆಲ್ಲ ಇರೋದ್ರಿಂದ ಅದು ಅಡಚಣೆ ಮಾಡ್ತಾ ಇದೆ. ಆ ಅಡಚಣೆಯನ್ನ ದೂರ ಮಾಡಿ ಜೀವಾತ್ಮ ಹೋಗಕ್ಕಾಗ್ತಾ ಇಲ್ಲ. ಸೊ ಈ ಜೀವಾತ್ಮವನ್ನ ಕಾಪಾಡ್ಬೇಕು ಅಂದ್ರೆ ಭಗವಂತ ಸ್ವತಃ ಬರೋದಿಲ್ಲ. ಅವನ್ ಏನ್ ಮಾಡ್ತಾನೆ? ಅವನು ಅವನ ದೂತನನ್ನ ಕಳಿಸ್ತಾನೆ. ಆ ದೂತ ಅಂದ್ರೆ ಯಾರು? ಆಚಾರ್ಯರು. ಭಗವಂತನ ದೂತ ಆಚಾರ್ಯರು. ಭಗವಂತನ ರಾಮನಿಂದ ಯಾವ ರೀತಿಯಲ್ಲಿ ಆಂಜನೇಯ ಬಂದ್ನಲ್ಲ, ಅದೇ ತರ ಪರಮಾತ್ಮನಿಂದ ನಮಗೆ ಈ ಜೀವಾತ್ಮದ ಕಡೆಗೆ ಆಚಾರ್ಯರು ಬರ್ತಾರೆ. ಆಚಾರ್ಯರು ಬಂದಾಗ ಏನ್ ಮಾಡ್ತಾರೆ? ಇವಾಗ ಆಂಜನೇಯ ಏನ್ ಮಾಡ್ತಾನೆ? ಅವನು ರಾಮನ ಗುಣಗಾನ ಮಾಡ್ತಾನೆ, ಆಮೇಲೆ ಸೀತೆಗೆ ಧೈರ್ಯ ಹೇಳ್ತಾನೆ. ಅದೇ ತರ ಆಚಾರ್ಯರು ಬಂದಾಗ ನಮಗೆ ಭಗವಂತನ ಗುಣಗಳನ್ನ ಹೇಳ್ತಾರೆ. ಭಗವಂತನಲ್ಲಿ ಏನೆಲ್ಲ ಕಲ್ಯಾಣ ಗುಣಗಳಿದೆ ಅದೆಲ್ಲ ನಮ್ಗೆ ಹೇಳ್ಕೊಡ್ತಾರೆ. ಆಮೇಲೆ ನಮ್ಗೆ ಧೈರ್ಯ ಹೇಳಿ ನಮ್ಮನ್ನ ಪರಮಾತ್ಮನ ಜೊತೆ ಸೇರ್ಸೋದಕ್ಕೆ ಏನೇನ್ ಪ್ರಯತ್ನ ಮಾಡ್ಬೇಕೋ ಅದೆಲ್ಲ ಆಚಾರ್ಯರು ಮಾಡ್ತಾರೆ. ಈಗ ಆಂಜನೇಯ ಏನ್ ತಗೊಂಬಂದ? ರಾಮನ ಆ ಉಂಗುರ ತಗೊಂಬಂದ. ಅದೇ ತರ ನಮಗೆ ಆಚಾರ್ಯರು ಶಂಖ, ಚಕ್ರ, ಈ ಮುದ್ರೆಗಳನ್ನೆಲ್ಲ ತಗೊಂಡ್ ಬಂದು ತೋರಿಸ್ತಾರೆ. ಇದೇ ನಿನ್ನ ನಿಜವಾದ ಅಸ್ತಿತ್ವ ಇದು, ನಿನ್ ನಿಜವಾದ ಗುರ್ತಿದು, ಇದನ್ನ ನೀನ್ ಜ್ಞಾಪಿಸ್ಕೋ, ನೀನ್ ಎಲ್ಲಿಂದ ಬಂದಿದೀಯಾ ಅಂತ ನೀನ್ ಜ್ಞಾಪಿಸ್ಕೋ ಅಂತ ಹೇಳ್ತಾರೆ. ಈಗ ಆಂಜನೇಯ ಯಾವ ರೀತಿ ಆ ಲಂಕೆಯನ್ನ ಬೆಂಕಿ ಹಾಕಿ ಸುಟ್ಟು ಹಾಕ್ಬಿಟ್ನಲ್ಲ, ಅದೇ ತರ ಆಚಾರ್ಯ ನಮ್ ಜೀವನದಲ್ಲಿ ಬಂದಾಗ ಅವರು ನಮ್ಮ ಪಾಪಗಳನ್ನೆಲ್ಲ ಸುಟ್ಟಾಕ್ಬಿಡ್ತಾರೆ. ನಮ್ಮ ಪಾಪ ಎಲ್ಲ ನಾಶ ಆಗೋಗುತ್ತೆ.
ಯಾವ ರೀತಿಯಲ್ಲಿ ಆಂಜನೇಯ ಸೀತೆಯನ್ನ ರಾಮನ ಜೊತೆ ಮತ್ತೆ ಸೇರ್ಸಿದ್ನೋ ಅದೇ ತರ ಆಚಾರ್ಯರು ಬಂದು ಈ ಜೀವಾತ್ಮವನ್ನ ಪರಮಾತ್ಮನ ಜೊತೆಗೆ ಮತ್ತೆ ಪುನಃ ಸೇರಿಸ್ತಾರೆ. ಇದೇ ಈ ಸುಂದರಕಾಂಡದ ಅರ್ಥ, ಇದೇ ಇದರ ಸಾರಾಂಶ ಅಂತ ಆಚಾರ್ಯರು ಹೇಳ್ತಾರೆ. ಇಷ್ಟೊಂದು ಈ ಸಾರ ಈ ಸುಂದರಕಾಂಡದಲ್ಲಿ ಇರೋದ್ರಿಂದ ಅದಕ್ಕೆ ಈ ಕಾಂಡವನ್ನ ಸುಂದರವಾದ ಕಾಂಡ ಅಂತ ಆಚಾರ್ಯರು ಹೇಳ್ತಾರೆ. ಸೊ ಇದನ್ನ ನಾವು ಅರ್ಥ ಮಾಡ್ಕೋಬೇಕು. ನಾವು ಹೇಗೆ ಇಲ್ಲಿ ಮುಳುಗೋಗಿದೀವಿಯೋ ಅದೇ ತರ ಸೀತೆ ಅಲ್ಲಿ ಇದ್ದಾಳೆ. ಈಗ ಸೀತೆನ ಕಾಪಾಡಕ್ಕೆ ಫಸ್ಟ್ ಆಂಜನೇಯ ಬಂದ್ನಲ್ಲ, ಅದೇ ತರ ನಮ್ ಜೀವನದಲ್ಲಿ ಆಚಾರ್ಯರು ಬರ್ತಾರೆ. ಈಗ ನಾವು ಮುಂಚೆ ಹೇಳಿದ್ವಲ್ಲ, ಈ ತ್ರಿಜಟೆ ಬಂದು ಅಲ್ಲಿ ಮರದ ಮೇಲೆ ಒಂದ್ ಪಕ್ಷಿ ಬಂದಿದೆ, ಅದ್ ಕೂತಿದೆ, ಅದು ಮಧುರವಾಗಿ ಮಾತಾಡ್ತಾ ಇದೆ ಅಂತ ಹೇಳ್ತಾ ಇದ್ದಾಳಂತ ಆ ಪಕ್ಷಿ. ಸೊ ಇವಾಗ ವಾಪಸ್ ಆ ಪಾಯಿಂಟ್ಗೆ ಹೋಗೋಣ. ಆ ಪಕ್ಷಿ ಅಂದ್ರೆ ಯಾರಿವಾಗ? ಆಚಾರ್ಯರು. ಹೇಗೆ ಒಂದ್ ಪಕ್ಷಿಗೆ ಎರಡು ರೆಕ್ಕೆ ಇರುತ್ತಲ್ಲ, ಅದೇ ತರ ಆಚಾರ್ಯರಿಗೂ ಎರಡು ಕೈಗಳಿರುತ್ತೆ. ಒಂದು ಜ್ಞಾನ ಮತ್ತಿನ್ನೊಂದು ಅನುಷ್ಠಾನ. ಈ ಆಚಾರ್ಯ ಅನ್ನೋ ಪಕ್ಷಿಗೆ ಎರಡು ರೆಕ್ಕೆಗಳು, ಜ್ಞಾನ ಮತ್ತು ಅನುಷ್ಠಾನ. ಜ್ಞಾನ ಅಂದ್ರೆ ಏನು? ಶಾಸ್ತ್ರದಲ್ಲಿ ಏನ್ ಹೇಳಿದೆ ಆ ವಿಷಯದ ಬಗ್ಗೆ ಒಂದು ಅರಿವಿರೋದು, ಅದು ಜ್ಞಾನ. ಅನುಷ್ಠಾನ ಅಂದ್ರೆ ಏನು? ಅದೇನ್ ಶಾಸ್ತ್ರದಲ್ಲಿ ಹೇಳಿದಾರೋ ಅದನ್ನ ಆಚರಣೆ ಮಾಡೋದು. ಸೊ ಆಚಾರ್ಯರಿಗೆ ಎರಡೂ ಇರುತ್ತೆ. ಈಗ ನಾವು ನೋಡಿದ್ವಿ, ಸಾಮಾನ್ಯವಾಗಿ ಈ ಲೋಕದಲ್ಲಿ ಎಷ್ಟೊಂದ್ ಜನ ತುಂಬಾ ಓದಿರ್ತಾರೆ, ಬುದ್ಧಿವಂತರಿರ್ಬೋದು, ಅವ್ರಿಗೆ ಬರೀ ಜ್ಞಾನ ಇರುತ್ತೆ, ಅವ್ರ ಅನುಷ್ಠಾನ ಯಾವ್ದು ಫಾಲೋ ಮಾಡಲ್ಲ. ಸುಮಾರು ಜನ ಇರ್ತಾರೆ, ಅವ್ರ ಅನುಷ್ಠಾನ ಅವ್ರ ಏನೋ ಒಂದು ಆಚರಣೆ ಮಾಡ್ತಾ ಇರ್ತಾರೆ, ಆದ್ರೆ ಅವ್ರ ಜ್ಞಾನ ಇರಲ್ಲ. ಆದ್ರೆ ಆಚಾರ್ಯರಿಗೆ ಎರಡೂ ಇರುತ್ತೆ. ಮತ್ತೆ ಅವಳು ಹೇಳಿದ್ಲಲ್ಲ ತ್ರಿಜಟೆ, ಈ ಪಕ್ಷಿ ಬಂದು ಆ ಶಾಖೆ ಮೇಲೆ ಕೂತ್ಕೊಂತು ಅಂತ. ಶಾಖೆ ಅಂದ್ರೆ ಏನಿಲ್ಲಿ? ಈ ಆಚಾರ್ಯರು ಯಾವ ಒಂದು ವೇದ ಶಾಖೆಯಿಂದ ಬಂದಿದಾರಲ್ಲ ಅದಕ್ ಇಲ್ಲಿ ಹೇಳ್ತಾ ಇದ್ದಾರೆ. ಮತ್ತೆ ಅದ್ ಮಧುರವಾಗಿ ಪುನಃ ಪುನಃ ಏನೋ ಹೇಳ್ತಾ ಇದೆ ಆ ಪಕ್ಷಿ ಅಂತ ಹೇಳಿದ್ಲಲ್ಲ ತ್ರಿಜಟೆ, ಅದಕ್ಕೇನ್ ಅರ್ಥ ಅಂದ್ರೆ ಈ ಆಚಾರ್ಯರು ಶಿಷ್ಯರಿಗೆ ಒಂದು ಒಳ್ಳೆ ವಿಷಯಗಳನ್ನ, ಅವ್ರ ಪರಂಪರೆಯಲ್ಲಿ ಅವ್ರು ಕಲ್ತಿರೋ ವಿಷಯಗಳನ್ನ ಉಪದೇಶ ಮಾಡ್ತಾರೆ ಆಚಾರ್ಯರು ಅನ್ನೋದನ್ನ ಇಲ್ಲಿ ಸಂಕೇತ. ಸೊ ಈ ತರ ಇವಾಗ ಆಂಜನೇಯ ಬಂದಿದ್ದಾನೆ, ಆವಾಗ ಸೀತೆಗೆ ಒಳ್ಳೆ ಸಮಯ ಪ್ರಾರಂಭ ಆಗುತ್ತೆ. ಅದೇ ತರ ನಮ್ಮ ಜೀವನದಲ್ಲಿ ಆಚಾರ್ಯರು ಬಂದ ಮೇಲೆ ನಮಗೂ ಒಂದು ಒಳ್ಳೆ ಸಮಯ ಪ್ರಾರಂಭ ಆಗುತ್ತೆ. ನಾವು ಮುಂಚಿನ ಸತ್ಸಂಗದಲ್ಲೇ ಹೇಳಿದ್ವಿ, ಯಾರು ಆಚಾರ್ಯರು ಆಲ್ರೆಡಿ ಇದ್ದಾರೆ ಅವ್ರು ಪುಣ್ಯವಂತರು, ಅವ್ರು ಭಾಗ್ಯವಂತರು. ಆದ್ರೆ ಯಾರಿಗಿಲ್ವಲ್ಲ ಅಂಥವ್ರಿಗೆ ಈ ಸುಂದರಕಾಂಡದ ವಿಷಯ ಅವರು ಶ್ರವಣ ಮಾಡಿದಾಗ, ಅವ್ರು ಅದನ್ನ ಅಧ್ಯಯನ ಮಾಡಿದಾಗ, ಆಗ ಅವ್ರಿಗೆ ಖಂಡಿತ ಈ ಸುಂದರಕಾಂಡ ನಮ್ಗೆ ಕೇಳಿಸ್ಕೊಳಕ್ಕೆ ಅಥವಾ ಓದಕ್ಕೆ ಒಂದು ಅವಕಾಶ ಸಿಕ್ಕಿದ್ರೇನೆ ಅದೇನ್ ಸಂಕೇತ ಅಂದ್ರೆ ನಮಗ್ ಇನ್ಮೇಲಿಂದ ಒಳ್ಳೆ ಕಾಲ ಬರೋದಿದೆ, ನಮಗ್ ಆಚಾರ್ಯರು ಖಂಡಿತ ನಮಗ್ ಸಿಗ್ತಾರೆ, ಆ ಧೈರ್ಯವನ್ನ ನಾವು ಇಟ್ಕೊಂಡಿರ್ಬೇಕು.
ಇದು ಮೇನ್ ನಮ್ಗೆ ಇವತ್ತಿ ಸುಂದರಕಾಂಡ ನಾವು ಇಷ್ಟೆಲ್ಲ ಹೇಳ್ತಾ ಇದೀವಿ ಡೀಟೇಲ್ ಆಗಿ ಅಂದ್ರೆ ಈ ಅರ್ಥ ನಾವು ಮಾಡ್ಕೋಬೇಕು ಅನ್ನೋದಕ್ಕೆ ಇದನ್ನ ಹೇಳ್ತಾ ಇದ್ದಾರೆ ಆಚಾರ್ಯರು. ಲಾಸ್ಟ್ ಒಂದ್ ಪಾಯಿಂಟ್ ಏನಂದ್ರೆ, ಈ ಸೀತೆ ಅವಳು ಪ್ರಾಣ ಬಿಟ್ಬಿಡ್ತೀನಿ ಅಂತ ಆ ತರ ಹೇಳ್ತಾಳಲ್ವಾ ಬೇಜಾರ್ ಮಾಡ್ಕೊಂಡು, ರಾವಣ ನನ್ನನ್ ಬಿಡ್ತಾ ಇಲ್ಲ, ರಾವಣ ತಿಂದ್ ಹಾಕ್ಬಿಡ್ತಾನ ನನ್ನ, ರಾಮನೂ ಬರ್ತಾ ಇಲ್ಲ, ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ಆ ಹತಾಶವಾಗಿ ಅವಳು ಇನ್ನೇನ್ ಉಪಯೋಗ ನನ್ ಬದುಕಿರೋದು ಅಂತ ಪ್ರಾಣ ಬಿಟ್ಬಿಡ್ತೀನಿ ಅಂತ ಅನ್ಕೋತಾಳಲ್ವಾ. ಆಗ ಸುಮಾರು ಜನ ಕೇಳ್ತಾರೆ, ಏನಿದು ಹೀಗೆ ಏನೋ ಒಂಥರ ಆತ್ಮಹತ್ಯೆ ಮಾಡ್ಕೊಳ್ಳೋದು ಒಳ್ಳೇದು ಅನ್ನೋ ತರ ಹೇಳಿದಾರಲ್ಲ ಅಂತ. ಆದ್ರೆ ಅಲ್ಲಿ ನಾವು ಒಂದು ಅರ್ಥ ಮಾಡ್ಕೋಬೇಕು, ಈ ಪ್ರಪಂಚಿಕ ವಿಷಯಗಳಿಗೆ ಜನ ಆತ್ಮಹತ್ಯೆ ಮಾಡ್ಕೊಳ್ಳೋದು ಅಂತ ಅನ್ಕೊಳ್ಳೋದು ಅದು ಟೋಟಲಿ ಬೇರೆ ಲೆವೆಲ್. ಮತ್ತೆ ಸೀತೆ ಇವಾಗ ಅವಳಿಗೆ ಅಲ್ಲಿ ಇರಕ್ಕೆ ಸಾಧ್ಯ ಇಲ್ಲ, ಅವಳಿಗೆ ರಾಮನ್ನ ಬಿಟ್ಟು ಇರಕ್ ಅವಳಿಗೆ ಸಾಧ್ಯನೇ ಇಲ್ಲ. ಈ ರಾವಣನಿಂದ ಈ ತರ ಕಷ್ಟ ಪಡೋದು ಅವಳಿಗೆ ಸಾಧ್ಯನೇ ಇಲ್ಲ. ಅದಕ್ಕೆ ಅವಳು ಏನ್ ಅನ್ಕೊಂಡಿದ್ದಾಳೆ, ಈ ತರ ರಾಮನಿಂದ ನಾನ್ ಸೆಪರೇಟ್ ಆಗಿದ್ದು ನಾನು ಇದ್ ಬದುಕೋದ್ರಲ್ಲಿ ಏನ್ ಉಪಯೋಗ, ಅದನ್ ಬಿಟ್ಟು ನಾನ್ ಪುನಃ ನನ್ ಪ್ರಾಣ ಈ ಶರೀರವನ್ನ ನಾನ್ ಬಿಟ್ರೆ ನಾನ್ ಮತ್ತೆ ಪುನಃ ವೈಕುಂಠಕ್ಕೆ ಹೋಗಿ ನನ್ ಭಗವಂತನ ಜೊತೆ ಅಲ್ಲೇ ಇದ್ಕೋಬೋದಲ್ಲ, ಆ ಭಾವದಿಂದ ಅವಳು ಹೇಳ್ತಾ ಇರೋದು. ಆದ್ರೆ ಸಾಮಾನ್ಯ ಜನ ಇಲ್ಲಿ ಪ್ರಪಂಚಿಕ ವಿಷಯಗಳಿಗೆ ಏನ್ ಮಾಡ್ತಾರೆ, ಏನೋ ನನಗೆ ಮಾರ್ಕ್ಸ್ ಬರ್ಲಿಲ್ಲ ಅಂತ ಆತ್ಮಹತ್ಯೆ ಮಾಡ್ಕೋಬೇಕು ಅನ್ಕೋತಾರೆ. ಇನ್ನ ಸ್ವಲ್ಪ ಜನ ಏನೋ ಅವ್ರಿಗೆ ಪ್ರೀತಿ ವಿಶ್ವಾಸ ಏನೋ ಯಾರೋ ಮುರಿದ್ ಬಿಟ್ರು ಅಂತ ಅದಕ್ಕೆ ಅವ್ರು ಬೇಜಾರ್ ಮಾಡ್ಕೊಂಡು ಪ್ರಾಣ ಬಿಡ್ಬೇಕು ಅನ್ಕೋತಾರೆ. ಇಲ್ಲ ಏನೋ ಒಂದು ಆರ್ಥಿಕವಾದ ಸಮಸ್ಯೆ ಬರುತ್ತೆ, ಏನೋ ಲೋನ್ ತಗೊಂಡಿರ್ತಾರೆ, ಅಥವಾ ಏನೋ ಕಷ್ಟ ಬಂತು, ಫೈನಾನ್ಷಿಯಲ್ ಪ್ರಾಬ್ಲಮ್ ಬರುತ್ತೆ, ಅಥವಾ ಏನೋ ಅವಮಾನ ಆಯ್ತು, ಅದಕ್ಕೋಸ್ಕರ ನನ್ ಹೆಂಗೆ ಬೇರೆ ಜನರನ್ನ ಫೇಸ್ ಮಾಡೋದು ಅಂತ ಆ ಥರ ಚಿಕ್ಕ ಚಿಕ್ಕ ವಿಷಯಗಳಿಗೆ ಯಾವುದು ನಮ್ಮ ಜೀವನದಲ್ಲಿ ಆಕ್ಚುಲಿ ತುಂಬಾ ಮಹತ್ವನೇ ಇಲ್ವೋ ಅಂಥದಕ್ಕೆಲ್ಲ ಬೇಜಾರ್ ಮಾಡ್ಕೊಂಡು ಆತ್ಮಹತ್ಯೆ ಮಾಡ್ಕೊಳ್ಳೋದು ಅನ್ನೋದು ಎಲ್ಲಿ? ಮತ್ತೆ ಸೀತೆ ರಾಮನಿಂದ ಸೆಪರೇಟ್ ಆಗಿರೋದಕ್ಕೆ ಸಹಿಸ್ಕೊಳಕ್ ಆಗದೆ ಇರೋದ್ರಿಂದ ಅವಳು ಪ್ರಾಣ ಬೇಡ, ಇರೋದು ಬೇಡ ಅಂತ ಅನ್ಕೊಳ್ಳೋದು ಎಲ್ಲಿ? ಸೊ ಅದೆರಡು ನಾವು ಕಂಪೇರೇ ಮಾಡಕ್ಕಾಗಲ್ಲ, ಕಂಪೇರ್ ಮಾಡ್ಕೂಡ್ದು ನಾವು. ಸೀತೆಯ ಭಾವ ಒಂದು ಜೀವಾತ್ಮ ಪರಮಾತ್ಮನಿಂದ ಸೆಪರೇಟ್ ಆಗಿದ್ದಾಗ ಹೇಗೆ ಒಂದು ಡಿಪ್ರೆಷನ್ ಆಗುತ್ತಲ್ಲ, ಆ ತರ ಭಾವ ಇದೆ. ಸೊ ಅದೇ ಬೇರೆ ವಿಷಯ, ಅದನ್ನ ಈ ಪ್ರಾಪಂಚಿಕ ವಿಷಯಗಳಿಗೆ ನಾವು ಕಂಪೇರ್ ಮಾಡಬಾರ್ದು. ಸೊ ಇಷ್ಟೆಲ್ಲ ವಿಷಯಗಳು ನಾವ್ ಇವತ್ತು ಕಲ್ತ್ಕೊಂಡ್ವಿ, ಆ ಸುಂದರಕಾಂಡದ ಸಾರಾಂಶ ಏನು ಅಂತ ನಾವು ತಿಳ್ಕೊಂಡ್ವಿ. ಈಗ ನಮಗೂ ಒಂದು ಧೈರ್ಯ ಬಂದಿದೆ, ಆಚಾರ್ಯರು ನಮಗ್ ಬರ್ತಾರೆ ನಮ್ ಜೀವನದಲ್ಲಿ ಅಂತ. ಆ ವಿಷಯಕ್ಕೆ ಇಷ್ಟೆಲ್ಲ ನಮ್ಗೆ ಹೇಳ್ಕೊಟ್ಟಿರೋದಕ್ಕೆ ಆಚಾರ್ಯ ಚರಣಗಳಲ್ಲಿ ಇದೆಲ್ಲ ಕೇಳೋ ತರ ಅವಕಾಶ ಸಿಕ್ಕಿದ್ದಕ್ಕೆ, ಹೇಳಕ್ಕೊಂದು ಅವಕಾಶ ಸಿಕ್ಕಿದ್ದಕ್ಕೆ ಶ್ರೀರಾಮನ ಚರಣಗಳಲ್ಲಿ ಕೃತಜ್ಞತೆಯನ್ನ ಸಲ್ಲಿಸೋಣ ಮತ್ತು ಅವರ ಆಶೀರ್ವಾದ ನಮ್ಮ ಮೇಲಿರ್ಲಿ ಅಂತ ಪ್ರಾರ್ಥನೆ ಮಾಡೋಣ.
ಮಂಗಳಂ ಕೋಸಲೇಂದ್ರಾಯ ಮಹನೀಯ ಗುಣಾಬ್ಧಯೇ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ವೇದ ವೇದಾಂತ ವೇದ್ಯಾಯ ಮೇಘಶ್ಯಾಮಲಮೂರ್ತಯೇ ಪುಂಸಾಂ ಮೋಹನ ರೂಪಾಯ ಪುಣ್ಯಶ್ಲೋಕಾಯ ಮಂಗಳಂ. ಪಿತೃಭಕ್ತಾಯ ಸತತಂ ಭ್ರಾತೃಭಿಃ ಸಹ ಸೀತಯಾ ನಂದಿತಾಖಿಲ ಲೋಕಾಯ ರಾಮಭದ್ರಾಯ ಮಂಗಳಂ. ಶ್ರೀಮತೆ ರಘುವೀರಾಯ ಸೇತುಲಂಘಿತ ಸಿಂಧವೇ ಜಿತರಾಕ್ಷಸರಾಜಾಯ ರಮಣಧೀರಾಯ ಮಂಗಳಂ. ಮಂಗಳಾಶಾಸನಪರೈರ್ಮದಾಚಾರ್ಯ ಪುರೋಗಮೈಃ ಸರ್ವೈಶ್ಚ ಪೂರ್ವೈರಾಚಾರ್ಯೈಃ ಸತ್ಕೃತಾಯಾಸ್ತು ಮಂಗಳಂ. ಧನ್ಯವಾದ. ನಾಳೆ ಮತ್ತೆ ಸಿಗೋಣ. ಮುಂದೆ ಏನಾಗುತ್ತೆ ಅಂತ ನೋಡೋಣ. ನಮಸ್ಕಾರ.